ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಪ್ರಕೃತಿ ನಮಗೆ ಎರಡು ಆಯ್ಕೆಗಳನ್ನು ಕೊಟ್ಟಿದೆ.
ಆದ್ರೆ ಏನ್ ಮಾಡುದು?
ಒಂದು ಬಿಟ್ಟು ಹೋಗುವುದು, ಮತ್ತೊಂದು ಕೊಟ್ಟು ಹೋಗಬೇಕು.
ನೀರಿಲ್ಲ ಸರ್ ನಮಗೆ.
ಜೊತೆಗೆ ತೆಗೆದುಕೊಂಡು ಹೋಗುವುದಕ್ಕೆ ಯಾವುದೇ ಆಯ್ಕೆಗಳಿಲ್ಲ ವೀಕ್ಷಕರೇ. ಹೀಗಿರುವಾಗ ನಾವು ಈ ಮಾನವ ಜನ್ಮದಲ್ಲಿ ಕೊಟ್ಟು ಹೋಗುವುದೇನಾದರೂ ಇದ್ದರೆ ಅದು ಮುಂದಿನ ಜನ್ಮಕ್ಕೂ ನಮಗೆ ದಾರಿಯಾಗಬಲ್ಲದು ಎಂದು ಬಲ್ಲ ಜ್ಞಾನಿಗಳು ಹೇಳುತ್ತಾರೆ. ಇರಲಿ ವೀಕ್ಷಕರೇ, ಈ ದಿನ ಮಾತಿಗೆ ಆರಂಭವಾಗುವುದಕ್ಕೆ ಇಷ್ಟೆಲ್ಲ ಪೀಠಿಕೆ ಹಾಕಲು ಕಾರಣ ಒಬ್ಬ ವ್ಯಕ್ತಿ ಆಗಿದ್ದಾರೆ ವೀಕ್ಷಕರೇ. ಅವರು ಯಾರೆಂದರೆ ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಹೊಸದೊಡ್ಡಿ ಗ್ರಾಮದ ಎಚ್ ಕೆ ತಮ್ಮಯ್ಯ ಎಂಬ ವ್ಯಕ್ತಿಯಾಗಿದ್ದಾರೆ ವೀಕ್ಷಕರೇ. ಹೇಳಿಕೊಳ್ಳುವುದಕ್ಕೆ ಅಕ್ಷರ ಜ್ಞಾನವಿಲ್ಲದಿದ್ದರೂ ಸಹ ಇವರ ಸಾಧನೆ ಕೇಳಿದರೆ ನಿಜಕ್ಕೂ ಆಶ್ಚರ್ಯವೇ ಸರಿ.
ಬ್ಯಾಗ್ ಹಾಕಿದ್ವಲ್ಲ ಒಂದು ಗೊನೆ ಮತ್ತು ಇದು
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಗಲಿರುಳು ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಓದಿ ಅನ್ವೇಷಣೆ ಮಾಡಿದ ಉನ್ನತ ಸ್ಥಾನದಲ್ಲಿ ಕುಳಿತಿರುವ ವಿಜ್ಞಾನಿಗಳ ಜೊತೆಯಲ್ಲಿ ಕುಳಿತು ಸಲಹಾ ಸಮಿತಿಯ ಸದಸ್ಯರಲ್ಲಿ ಒಬ್ಬರಾಗಿ ಇವರು ಕೆಲಸ ಮಾಡಿದ್ದಾರೆ ವೀಕ್ಷಕರೇ.
ಸಾಯಿನ ಯಾವಕ್ಕೂ ತಗೊಳ್ಳಿಲ್ಲ ಮಾತ್ರ.
ಹೊಸದೊಡ್ಡಿ ಗ್ರಾಮದ ಶ್ರೀಮತಿ ಕೆಂಪಮ್ಮ ಕರಿಗೌಡರ ಮಗನಾದ ಎಚ್ ಕೆ ತಮ್ಮಯ್ಯನವರು ಕನಕಪುರ ತಾಲೂಕಿನಾದ್ಯಂತ ಕುರಿ ತಮ್ಮಯ್ಯನವರೆಂದರೆ ಖ್ಯಾತರಾಗಿದ್ದಾರೆ. ಇರುವ ಮೂರು ಎಕರೆ ಜಮೀನಿನಲ್ಲಿ ಕೃಷಿ ಹೊಂಡವನ್ನು ಸರ್ಕಾರದ ಯಾವುದೇ ಅನುದಾನವಿಲ್ಲದೆ ಸಾವಿರಾರು ಮೀನುಮರಿಗಳ ಸಾಕಾಣಿಕೆ ಮಾಡುತ್ತಿದ್ದಾರೆ. ಹೊಂಡದ ಸುತ್ತಲೂ ದಡದಲ್ಲಿ ನೂರ ಅರವತ್ತು ಗಿಡಗಳ ಭಾಗ್ಯನುಗ್ಗೆ ಗಿಡ ನೆಟ್ಟು ನಾಲ್ಕು ವಿಧವಾದ ರೇಷ್ಮೆ ಕಡ್ಡಿಯನ್ನು ನೆಟ್ಟು ಸೊಪ್ಪಿನ ಇಳುವರಿ ಪಡೆದು ಒಂದು ಎಕರೆಯಲ್ಲಿ ಬೇಸಾಯ ಮಾಡುತ್ತಿದ್ದಾರೆ. ವಾರ್ಷಿಕ ಬೆಳೆಗಳಾದ ಮಾವು, ತೆಂಗು, ಅವರೆ, ತೊಗರಿ, ಹುಣಸೆ ಬೆಳೆಗಳು ಒಳಗೊಂಡಂತೆ ನೂರಾರು ಬೆಳೆಗಳನ್ನು ಇವರು ಬೆಳೆದು ದೇಶೀಯ ತಳಿಗಳ ಬೀಜ ರಕ್ಷಣೆ, ಪೋಷಣೆಯನ್ನು ಮಾಡುವಲ್ಲಿ ಇವರ ಕಾಯಕ ನಿಜಕ್ಕೂ ಪ್ರೋತ್ಸಾಹದಾಯಕವಾಗಿದೆ. ನಾನು ಆರಂಭದಲ್ಲೇ ಹೇಳಿದಂತೆ ಪ್ರಕೃತಿ ನಮಗೆ ಎರಡು ಆಯ್ಕೆಗಳನ್ನು ಕೊಟ್ಟಿದೆ. ಒಂದು ಬಿಟ್ಟು ಹೋಗುವುದು, ಮತ್ತೊಂದು ಕೊಟ್ಟು ಹೋಗುವುದು ಎಂಬುದಕ್ಕೆ ಅನ್ವಯವಾಗುವ ವ್ಯಕ್ತಿಯೊಬ್ಬರು ಇದ್ದಾರೆ ಎಂದರೆ ಅವರು ನಮ್ಮ ಕನಕಪುರ ತಾಲೂಕಿನ ಕುರಿತಮ್ಮಯ್ಯ ಎಂದರೆ ತಪ್ಪಾಗಲಾರದು ವೀಕ್ಷಕರೇ.
ಇವರಂತೆ ಇವರ ಪತ್ನಿ ಕೂಡ ಇವರ ಜೊತೆ ಜೊತೆಯಲ್ಲಿ ಸಾಗುವ ಜೋಡಿ ಎತ್ತಿನ ಬಂಡಿಯಾಗಿದ್ದಾರೆ. ಭೂತಾಯಿಯ ಸೇವೆಗೆ ಸಮಾನವಾಗಿ ನೊಗಕ್ಕೆ ಕಟ್ಟಿದ ಎತ್ತುಗಳಂತೆ ದುಡಿಯುತ್ತಿದ್ದಾರೆ. ಈಗ ತಮ್ಮಯ್ಯನವರ ಅರವತ್ತು ವರ್ಷದ ಪ್ರಾಯದಲ್ಲೂ ಸಹ ಎಂತಹ ಯುವಕರನ್ನು ಮೀರಿಸುವಂತೆ ಕೆಲಸ ಮಾಡುತ್ತಿದ್ದಾರೆ. ವ್ಯವಸಾಯ, ಪಶುಸಂಗೋಪನಾ ಕ್ಷೇತ್ರದಲ್ಲಿ ಇವರಿಗೆ ಇರುವ ಅಗಾಧವಾದ ಜ್ಞಾನ ಸಂಪತ್ತನ್ನು ಸರ್ಕಾರ ಉಪಯೋಗಿಸಿಕೊಳ್ಳಬೇಕಾಗಿದೆ. ಬನ್ನಿ, ಇವರು ತಮ್ಮ ಜಮೀನಿನಲ್ಲಿ ಏನೆಲ್ಲ ಬೆಳೆಗಳನ್ನು ಬೆಳೆದಿದ್ದಾರೆ ಎಂಬುದನ್ನು ಅವರ ಬಾಯಿಯಲ್ಲೇ ಕೇಳೋಣ ವೀಕ್ಷಕರೇ.
ಸಾವಿರ ಸರ್ ಇದು.
ಗೌಡ್ರಿಗೆ ಹೇಳ್ಬಿಟ್ಟು ಇದ್ರ ಬಿತ್ತನೆ ಅದೆಲ್ಲಿ ಸಿಗ್ತದೆ ನೋಡ್ಬಿಟ್ಟು ಇಲ್ಲಿ ಕಡ್ಡಿ
ಎಷ್ಟಿದು
ಒಂದು ಸಾವಿರ.
ತಗೋ.
ಕಂದಿಗೆ?
ಹಾಂ,
ಓ, ಏನಿದು ಹೆಸರು?
ಇದ್ರನ್ನೆಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ, ಅದು ಇಂಗ್ಲೀಷಲ್ಲಿ ಹಾಕಿದ್ದಾರೆ.
ಹಾಂ ಹಾಂ, ಇಟ್ಕೊಳ್ಳಿ ನೀವು.
ಒಂದು ಸಾವಿರ ರೂಪಾಯಿ ಇದು ಕಂಗು.
ನಮಸ್ಕಾರ ತಮ್ಮಣ್ಣವರೇ. ಇವತ್ತು ತಮ್ಮ ಗ್ರಾ ಗ್ರಾಮದಲ್ಲಿರುವ ಹೊಸದೊಡ್ಡಿ ಗ್ರಾಮದಲ್ಲಿರುವಂಥ ತಮ್ಮ ಜಮೀನಿಗೆ ಇವತ್ತು ವೀಕ್ಷಕರೇ ನಾವು ಅವರ ಏನು ಬೇಸಾಯ ಮಾಡ್ತಾ ಇದ್ದಾರೆ ಈ ಹಿಂದೆ ಅವರ ಪರಿಚಯ ಮಾಡಿಕೊಟ್ಟಿದ್ದೇವೆ. ಅವರ ಜಮೀನಿನಲ್ಲಿ ಏನೆಲ್ಲ ಬೇಸಾಯ ಮಾಡಿದ್ದಾರೆ ಅನ್ನೋದನ್ನ ತಮಗೆ ಪ್ರತ್ಯಕ್ಷವಾಗಿ ತಿಳಿದುಕೊಳ್ಳಲು ಅವ್ರ ಜಮೀನಿಗೆ ಬಂದಿದ್ದೇವೆ. ತಮ್ಮಯ್ಯಣ್ಣ, ಈಗ ತಾವು ಆ ಹಿಪ್ನೇರಳೆ ಒಂದು ಸೊಪ್ಪನ್ನ ಯಾವ ವೆರೈಟಿ, ಅದ್ರ ಬಗ್ಗೆ ಎಲ್ಲಿ ತಗೊಂಬಂದ್ರಿ, ಅದ್ರ ವಿವರಣೆ ಕೊಡಿ. ಏನಾಗುತ್ತೆ ಈಗ ನಿಮಗೆ ಬೇರೆ ನಾರ್ಮಲ್ ಸೊಪ್ಪು ಆ ಬೇಳೆ ತಳಿಗೂ ಈ ತಳಿಗೂ ಏನು ಡಿಫ್ರೆನ್ಸ್ ಇದೆ ಹೇಳಿ.
ನಮಸ್ಕಾರ, ನನ್ನ ಹೆಸರು ತಮ್ಮಣ್ಣ ಅಂತ. ನಾನು ಈ ಇದರ ತಲಗಟ್ಪುರದಲ್ಲಿ ಶಿವಪ್ರಕಾ ಶಿವಪ್ರಸಾದ್ ಅಂತ ಇದ್ದರು ವಿಜ್ಞಾನಿ. ಅವ್ರ ಜೊತೇಲಿ ಹೋಗಿ ಅವ್ರ ಹತ್ರ ಎಲ್ಲ ವಿಷಯ ತಿಳಿದು ಬೇರೆ ಬೇರೆ ವೆರೈಟಿಗಳನ್ನ ಇಲ್ಲಿ ನಾಲ್ಕು ವೆರೈಟಿಗಳು ಹಾಕಿದ್ದೀನಿ. ಅದರ ಮೊದಲಿಗಿನ್ನ ವಿಶೇಷವಾಗಿ ಇದು ಶಿವ ಅಂತೇಳಿ, ಇದು ಎಲ್ಲ ರೈತರು ಹಾಕಲಿ ಅಂತೇಳಿ ನನ್ನ ಅಭಿಪ್ರಾಯ. ಆದ್ದರಿಂದ ಇದನ್ನು ನಾನು ಒಂದು ನೂರು ಗುಳಿ ಅವ್ರ ಹತ್ರ ತೊಗೊಂಡು ಬಂದು ಸುತ್ತ ಬಾರ್ಡ್ರಿಗೆ ಹಾಕಿದ್ದೀನಿ. ಮೊನ್ನೆ ನಾನು ಒಂದು ವಾರದಲ್ಲಿ ಜಿ ರಾಮೇಗೌಡರು ಅಂತ ಇದ್ದರು, ಅವ್ರಿಗೂ ಹತ್ರ ಹೋಗಿ ನಾನು ಮ ನಮ್ಮ ಸ್ನೇಹಿತರು ಶಿವಸ್ವಾಮಿ ಮತ್ತು ಇನ್ನೊಬ್ಬರಿಗೆ ನನ್ನ ಹೆಸರಲ್ಲಿ ಅವ್ರಿಗೂ ಕೂಡ ಕೊಡಿಸಿದ್ದೀನಿ. ಮತ್ತು ಬೂವಳ್ಳಿ ಪುಟ್ಟಸ್ವಾಮಿಗೌಡ್ರಿಗೂ ಕೂಡ ಇದನ್ನು ಕೊಡಿಸಿ ಅವರನ್ನು ಕೂಡ ಹಾಕಿ ಬೆಳೀತಾ ಇದ್ದಾರೆ. ಇನ್ನೂ ಕೆಲವು ರೈತ ಬಾಂಧವರಿಗೆ ಇದನ್ನು ಕೊಟ್ಟು ಇದನ್ನು ಜಾಸ್ತಿ ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನುಗ್ಗೆ ಇದೆ, ಭಾಗ್ಯ ಮತ್ತು ಇನ್ನೊಂದು ವೆರೈಟಿ, ಎರಡು ವೆರೈಟಿ ಇದೆ, ಬಾಳೆ ಐದು ವೆರೈಟಿಗಳಿದೆ. ಆ ಥರ ಎಲ್ಲ ಬಾರ್ಡ್ರುಗಳಿಗೆ ನಮ್ಮ ರೈತರು ಚಿಕ್ಕ ಭೂಮಿ ಆದರೂ ತುಂಡು ಭೂಮಿ ಆದರೂ ಬೇರೆ ಬೇರೆ ತಳಿಗಳನ್ನ ತೆಂಗು, ಬಾಳೆ, ಮ ನುಗ್ಗೆ ಇವುಗಳನ್ನೆಲ್ಲ ಹಾಕ್ಕೊಂಡ್ರೆ ಒಂದರಲ್ಲಿ ಒಂದರಲ್ಲ ಸ್ವಲ್ಪ ಅಂತರದಲ್ಲಿ ಹಣ ಕೈ ಸೇರ್ಬೋದು ಅನ್ನೋ ಅಭಿಪ್ರಾಯಕ್ಕೆ ನಾನು ಇವೆಲ್ಲ.
ತಮ್ಮಣ್ಣವರೇ, ಈಗ ಹುಣಸೆ ಮರಗಳು ಎಷ್ಟಿವೆ?
ನನ್ನ ಐದಿದೆ, ಮೂರು ಫಲ ಇದೆ.
ಹಾಂ ಹಾಂ
ಮೂರರಲ್ಲಿ ಒಂದು ಏಳು ಮರ ಇದೆ, ಎರಡು ಮರ ನಾನೇ ತೆಗೆಸ್ಬಿಟ್ಟೆ ಈ ಕೋತಿಗಳು ಹಾವಳಿ ಅಂತೇಳಿ.
ಹಾಂ ಹಾಂ
ಆಮೇಲೆ ಆಳುಗಳು ಉದುರ್ಸೋಕ್ಕೆ ಭಾಳ ತೊಂದರೆ ಆಯಿತು ಅದು ಹೋದ ಸಾರಿ.
ಹಾಂ
ಈ ಸಾರಿ ನೋಡಿ ಮೂರು ಮರ ಉಳಿಸ್ಕೊಂಡಿದ್ದೀನಿ, ಭಾಳ ಒಳ್ಳೆ ಫಲ ಬಂದಿದೆ. ಈಗ ತಮಿಳ್ನಾಡಿನವ್ರು ಬಂದು ಭಾಳ ಹಿಂಸೆ ಕೊಡ್ತಾಯಿದ್ದಾರೆ, ಬೆಲೆ ಹೇಳಿ ನಾವು ಉದುರಿಸ್ಕೊಂಡು ಹೋಗ್ತೀವಿ ಅಂತ.
ಹ್ಞೂ ಹ್ಞೂ
ಅದಕ್ಕೆ ನಾನು ಕೊಡೋದೇ ಬೇಡ, ನಾನೇ ಸ್ವಂತವಾಗಿ ಉದುರಿಸಿ ಹಣ್ಣು ಮಾಡಿ ಮಾರಾಟ ಮಾಡೋಣ ಅಂತ ಇದ್ದೀನಿ.
ಹ್ಞೂ
ಇದೊಂದು ಭಾಳ ಯಥೇಚ್ಛವಾದ ಹುಣಸೆ ಮರ. ಎಲ್ಲರೂ ಪಾಪ ರೈತರು ತೆಗೆದು ಬಿಟ್ರು.
ಆಳುಗಳಿಗೆ ಹೆದರ್ಕೊಂಡು. ಇದೊಂದು ವಿಶೇಷವಾಗಿ ರೈತನಿಗೆ ಬೆನ್ನೆಲುಬು. ಇದೂ
ಈಗ ಏನು ರೇಟ್ ಇದೆ ಹುಣಸೆ ಹಣ್ಣು ಕೆ ಜಿಗೆ?
ಇನ್ನು ಇನ್ನೂ ವಿಷಯ ತಿಳ್ಕೊಳ್ಳಿಲ್ಲ ಸರ್ ನಾನು.
ಅಲ್ಲ, ಈ ಹೋದ ವರ್ಷ ಎಷ್ಟಿತ್ತು?
ಹೋದ ವರ್ಷ ಕೆ ಜಿ ನೂರು ರೂಪಾಯಿ ಇತ್ತು.
ಕೆ ಜಿ ನೂರು ರೂಪಾಯಿ ಇತ್ತು. ಈಗ ಈ ಈಗ ಈ ಬೆಳೆ ಈ ಮರದಲ್ಲಿ ಎಷ್ಟು ಸಿಗ್ಬೋದು ನಿಮಗೆ ಒಂದು ಆದಾಯ?
ನನಗೆ ಇಲ್ಲ ಅಂದರೂ ಒಂದು ಮೂವತ್ತು ಮೂಟೆ ಹುಣಸೆ ಹಣ್ಣು ಸಿಗ್ತದೆ.
ಹುಣಸೆ ಹಣ್ಣು ಹಣ್ಣು
ಹಾಂ, ಒಂದಿನ ಒಂದು ನೂರೈವತ್ತರಿಂದ ಇನ್ನೂರು ಕೆ ಜಿ ಹೂವಣ್ಣು ಆಗ್ಬೋದು ಅಂತ ನನ್ನ ಅನಿಸಿಕೆಯಲ್ಲಿದೆ.
ಹಣ್ಣಾಗ್ಬೋದು.
ಹ್ಞೂ,
ಎಲ್ಲ ತೆಗೆದು, ಬೀಜ ತೆಗೆದು, ಸಿಪ್ಪೆ ತೆಗೆದು ಎಲ್ಲ ಇನ್ನೂರು ಕೆ ಜಿ ಬೀಜ ನಿಮ್ಗೆ ಹಣ್ಣು ಸಿಗ್ಬೋದು.
ಒಂದು ಇನ್ನೂರು ಕೆ ಜಿ ಆಗ್ತದೆ ಆಗ್ತದೆ ಸಿಗ್ಬೋದು.
ಒಳ್ಳೆ ಲಾಭ ಸಿಗುತ್ತೆ ಹಾಗಾದರೆ ನಿಮಗೆ.
ಲಾಭ ಹುಣಸೆಹಣ್ಣಲ್ಲಿ ಲಾಭ ಇದೆ, ಆದರೆ ಕೋತಿಗಳು ಮತ್ತು ಇವೆಲ್ಲ ಇರೋದ್ರಿಂದ ಸ್ವಲ್ಪ ಕಾಯಬೇಕು.
ಹಾಂ, ಕಾಯಿ
ಆನೆ ಕೋತಿ ಇವೆರಡನ್ನೂ ಕಾಯಬೇಕು.
ಆನೆಗಳು ಇದನ್ನು ತಿಂತಾವ?
ಏ ಬೆಲ್ಲ ಇಸ್ತು ಬಿಡ್ತವೆ.
ಹಾಂ ಹಾಂ
ಆ ಆ ಬೈಕ್ಗೋಸ್ಕರ ಅಲ್ಲೊಂದು ಮರ ಇತ್ತು, ಇಲ್ಲೊಂದು ಮರ ಇತ್ತು, ತೆಗೆದ್ಬಿಟ್ಟೆ.
ಹಾಂ
ಈ ಆಳು ಈ ಆನೆಗಳ್ದು ಭಯ ಮತ್ತು ಕೋತಿಗಳು ಬಂದರೆ ಎಲ್ಲ ಕಡಿದು ಕಡಿದು ಬಿಸಾಕ್ಬಿಡ್ತವೆ.
ಹ್ಞೂ ಹ್ಞೂ
ಅದೊಂದು ಅವಾಯ್ಡ್ ಮಾಡಬೇಕು. ಈ ಕೋತಿಗಳು ಕಾಯೋದ್ರಿಂದ ಇದೊಂದು ಫಲ ನೋಡಿದ್ರೆ ಭಾಳ ಖುಷಿಯಾಗಿದೆ.
ಹ್ಞೂ
ಅಲ್ಲೆಲ್ಲ ಉದ್ರಿ ಹಾಳು ಮಾಡಾಕ್ಬಿಟ್ಟು ಇದೊಂದು ಮಾತ್ರ ಚೆನ್ನಾಗಿದೆ.
ಸಮಗ್ರ ಕೃಷಿ ಮಾಡೋದ್ರಿಂದ ರೈತನಿಗೆ ಆದಾಯ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀರಾ ತಮ್ಮಯ್ಯನವರೇ?
ಹೌದೌದು, ಯಾಕೆಂದರೆ ಒಂದರಲ್ಲಿ ಅಂದರೆ ಒಂದರಲ್ಲಿ ಈಗ ನುಗ್ಗೆ ಆಗ್ಬೋದು, ರೇಷ್ಮೆ ಆಗ್ಬೋದು, ತೆಂಗು, ಬಾಳೆ ಇವುಗಳೆಲ್ಲ ಸಮಗ್ರ ಕೃಷಿಗೆ ಬರ್ತವೆ. ಆಮೇಲೆ ಬಿದಿರು, ಈಗ ಬಿದಿರು ದಿನೇ ದಿನೇ ಕಾಡಿನಲ್ಲಿ ಎಲ್ಲ ಹೋಗ್ಬಿಟ್ಟಿದೆ. ಕೇಂದ್ರ ಸರ್ಕಾರದವರು ಬಿದಿರನ್ನು ಸೊಸೈಟಿ ಮಾಡಿ ಡೆವಲಪ್ಮೆಂಟ್ ಮಾಡಬೇಕು ಅಂತ ಒಂದು ಆದೇಶ ಮಾಡಿದ್ರು, ಅದು ಹಾಗೆ ನಿಂತೋಗ್ತು. ಅದರಲ್ಲೂ ನಾನು ಅರಣ್ಯ ಇಲಾಖೆಯಲ್ಲಿ ಭಾಗವಹಿಸಿದ್ದೆ. ಆದರೆ ಈಗ ಬೇರೆ ಬೇರೆ ತಳಿಗಳು ಇರೋದ್ರಿಂದ, ಹೊಸ ತಳಿಗಳು ಇರೋದ್ರಿಂದ ರೈತರುಗಳು ಬಾರ್ಡ್ರುಗಳ್ಗೆ ಹಾಕೋಬೇಕು. ಬಿದಿರು ಮುಂದಿನ ದಿನದಲ್ಲಿ ಬೇಕಾಗ್ತದೆ.
ಈಗ ಕಾಡು ಪ್ರದೇಶದಲ್ಲಿ ಬಿದಿರು ಕಡಿಮೆ ಆಗ್ತಾ ಇದೆ, ಹಾಗಾಗಿ ನಾವು ರೈತರ ಒಂದು ಬದು
ಅದನ್ನು ಬಿದಿರು ಜಾಸ್ತಿ ಸರ್ಕಾರ ಇದನ್ನು ಒತ್ತು ಕೊಟ್ಟು ಬೇರೆ ಬೇರೆ ತಳಿಗಳನ್ನ ಹಾಕೋದಕ್ಕೆ ವ್ಯವಸ್ಥೆ ಮಾಡಬೇಕು.
ಹ್ಞೂ
ಯಾವುದೋ ಮುಳ್ಳು ಬಿದಿರು ಹಾಕಿ ರೈತರು ಕಡಿಯೋಕ್ಕಾಗಲ್ಲ, ಅದನ್ನು ಆಳುಗಳಿಲ್ಲ, ಕೂಲಿ ಕಾರ್ಮಿಕರು ಇಲ್ಲ ಅಂತೇಳಿ ಅದ್ರ ಬದಲು ಬೇರೆ ಬೇರೆ ಕೋಲ್ಡ್ವಾ ಇದೆ, ಭೀಮಾ ಇದೆ, ಬರ್ಮಾ ಇದೆ, ಹಿಂಗೆ ಬೇರೆ ಬೇರೆ ತಳಿಗಳೆಲ್ಲ ಇದೆ. ಆ ಬಂಬು ಸೊಸೈಟಿಯವರು ಬ ಜಾಸ್ತಿ ಬೆಳ್ತಂಗಡಿ, ಮಂಗಳೂರು ಆ ಸೈಡ್ನಲ್ಲಿ ಅವರು ಅವಲಂಬಿಸ್ತಾರೆ. ಅದ್ರ ಬದಲು ಇಲ್ಲೂ ಕ ಇಡೀ ಕರ್ನಾಟಕ ರಾಜ್ಯದಲ್ಲೇ ಮಾಡಬೇಕು. ಎಲ್ಲ ರಾಜ್ಯ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಮಾಡಿದ್ರೆ ಆ ರೈತನಿಗೆ ಬೇಕೆಂದ್ರೆ ಉಡ ಗುಡ್ಡಗಾಡು ಪ್ರದೇಶ ಇರೋ ಇರೋ ಕಡೆ, ಹಳ್ಳ ಇರೋ ಕಡೆ ಹಾಕಿದ್ರೆ ಭಾಳ ಒಳ್ಳೆಯದು. ಅದು ಬಿದಿರು ನಾನು ಒಬ್ಬನೇ ಹಾಕಿದ್ರೆ ಕರಳೆ ಮುರ್ಕೊಂಬಿಡ್ತಾರೆ. ಆದ್ದರಿಂದ ಎಲ್ಲರೂ ಹಾಕಿದಾಗ ಅದನ್ನು ಕಾ ಜಾಸ್ತಿ ಲಾಭದಾಯಕ ಆಗ್ತದೆ, ಸರ್ಕಾರಕ್ಕೆ ಒಂದು ಇದು ಇರ್ತದೆ. ಆದ್ದರಿಂದ ನಾವು ಅದನ್ನು ಒತ್ತಿ ಹೇಳುವುದು ಇಷ್ಟು ಹೇಳ್ತಾ ಇದ್ದೀನಿ.
ಬಿದಿರಿಗೆ ನೀರು ಜಾಸ್ತಿ ಬೇಕಾ ಅಥವಾ ಕಡಿಮೆ ಬೇಕಾ?
ಅದು ಒಂದು ಒಂದು ಎರಡು ವರ್ಷ ಸಾಕ್ಬಿಟ್ರೆ ಆಮೇಲೆ ಅವೇನು ನೀರೇನು ಬೇಕಾಗಿಲ್ಲ.
ಹ್ಞೂ ಹ್ಞೂ
ಎರಡೇ ವರ್ಷ ಅದನ್ನು ಸಾಕಬೇಕಾಗಿರುತ್ತೆ. ಯಾವುದೇ ಗಿಡ ಸಾಕಬೇಕಾದ್ರೆ ಎರಡು ವರ್ಷ ಎರಡು ವರ್ಷ ತಗೋತದೆ.
ಹ್ಞೂ
ಎರಡು ವರ್ಷ ಸಾಕಿದ್ಮೇಲೆ ಅವು ನಮ್ಮನ್ನು ನೂರು ವರ್ಷ ಸಾಕ್ತದೆ ಬಿದಿರು.
ಮೂರು ವರ್ಷ ಸಾಗುತ್ತೆ.
ಆದ್ದರಿಂದ ಜಾಸ್ತಿ ಕ್ಯಾ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಅವಲಂಬಿಸಬೇಕು. ಈಗ ನಾನು ಮೊನ್ನೆ ಹೋಗಿ ಇದರಿಂದ ಇಂದಿರಾ ಪ್ರಸಾದ್ ಚಂದ್ರಶೇಖರ್ ಅವರ ತೋಟದಿಂದ ಒಂದಷ್ಟು ತಗೊಂಡು ಬಂದೆ. ಅವ್ರ ಹಳಿನ ಪುತ್ತೂರಿಂದ ಅಲ್ಲಿಂದ ಒಂದಷ್ಟು ತರಿಸ್ದೆ. ಒಂದು ಮುನ್ನೂರು ರೂಪಾಯಿ ಒಂದು ಗಿಡ ಅಂತ ಹೇಳಿದ್ರು. ನಾವು ಅದಕ್ಕೆ ಯೋಚನೆ ಮಾಡಲ್ಲ. ನಾನು ನನ್ನ ಸ್ನೇಹಿತ ಬ್ಯಾಟ್ಕಯ್ಯ ಇನ್ನೂ ಕೆಲವ್ರಿಗೆಲ್ಲ ಕೊಡಿಸ್ದೆ. ಇದನ್ನು ಹಾಕಿ ನೀವು ಬಾರ್ಡ್ರುಗಳಲ್ಲಿ ಬಿದಿರನ್ನ ನಾವು ಹೋಗ್ಲಾಡ್ಸೋಕ್ಕೆ ಆಗೋದಿಲ್ಲ, ಮುಂದಿನ ದಿನ ಬೇಕಾಗ್ತದೆ ಅಂಥೇಳಿ. ಆದ್ದರಿಂದ ನಾನು ಜಾಸ್ತಿ ಈಗಾಗಲೇ ಒಂದು ನಾಲ್ಕನೇ ವರ್ಷ ಮೂರನೇ ವರ್ಷದಲ್ಲಿ ಹಾಕಿರೋ ಒಂದು ಇಪ್ಪತ್ತು ಗಿಡ ಈಗಾಗಲೇ ಗಳ ಬಂದೈತೆ. ಈಗ ಒಂದಷ್ಟು ಹಾಕ್ತಾಯಿದ್ದೀನಿ, ಇನ್ನೊಂದಷ್ಟು ಸಸಿಗಳು ತಂದಿಟ್ಟಿದ್ದೀನಿ. ಆದ್ದರಿಂದ ಇನ್ನೂ ಕೆಲವರೆಲ್ಲ ಇದನ್ನು ಅವಲಂಬಿಸ್ಕೋಬೇಕು.
ಏನು ಬೆಲೆ ಸಿಗ್ತಾ ಇದೆ ಬಿದಿರಿಗೆ ಈಗ ನಿಮಗೆ?
ಬೇರೆ ಗಿಡ ಮುನ್ನೂರು ರೂಪಾಯಿನಂಗೆ ತಗೊ ತೊಗೊಂಬಂದು ಹಾಕ್ತಾಯಿದ್ದೀವಿ.
ಒಂದು ಗಿಡ ನೀವು ಗಿಡ ತಂದು ಮುನ್ನೂರು ರೂಪಾಯಿಗೆ ಹಾಕ್ತಾ ಇದ್ದೀರಾ?
ಒಂದು ಗಿಡ ಹಾಕ್ತಾಯಿದ್ದೀವಿ.
ಹ್ಞೂ ಹ್ಞೂ ಮಾರಾಟ ಹೋಗಿಲ್ಲ.
ಇನ್ನೂ ಮಾರಾಟಕ್ಕೆ ಹೋಗಿಲ್ಲ. ಮಾರಾಟ ಇನ್ನೂ ಒಂದು ಎರಡು ಮೂರು ವರ್ಷ ಮೂರು ನಾಲ್ಕು ವರ್ಷ ಕಾಯ್ಬೇಕು ನಾವು.
ಹ್ಞೂ
ಆಗ ಬ ಬಿದಿರಿಗೆ ಈಗ ತಟ್ಟೆ ಯಾರು ಬಂದು ಕೇಳಿದ್ರೆ ಒಂದು ತಟ್ಟೆ ನೂರು ರೂಪಾಯಿ ಕೊಡ್ತೀವಿ ಅಂತಾರೆ. ನಾನೇನಿಲ್ಲ, ಹಂಗೆ ಫ್ರೀಯಾಗಿ ಕಡ್ಕೊಂಡೋಗಿ ಒಂದು ಒಂದು ತಟ್ಟೆ ಎರಡು ತಟ್ಟೆಗೆಲ್ಲ ನಾವೇನು ಕಾಸು ತೊಗೊಳಕ್ಕೆ ಹೋಗಲ್ಲ.
ಇಲ್ಲಿ ಕೃಷಿ ಹೊಂಡ ಮಾಡಿದ್ದೀನಿ ಸ್ವಂತವಾಗಿ.
ಹ್ಞೂ
ಹಾಂ, ಇಷ್ಟು ಹೇಳ್ತಾ.
ತೊಂಬತ್ತಡಿ ನಾಲ್ಕು ಮಕ ತೊಂಬತ್ತಡಿ ಇದೆ, ಹದಿನೈದು ಅಡಿ ಆಳ ಇದೆ. ಅದಕ್ಕೆ ನಾನು ರೂಪ್ ಚಂದನ್ನು ವರ್ಷಕ್ಕೊಂದು ಸಾರಿ ಬಿಟ್ಟು ಅದನ್ನು ವರ್ಷಕ್ಕೆ ಒಂದು ಸಾವಿರ ಮರಿ ತಂದು ಬಿಡ್ತೀನಿ. ಅದರಲ್ಲಿ ಎಲ್ಲ ಹೋಗಿ ಐನೂರು ಆರುನೂರು ಕೆ ಜಿ ಸಿಗ್ತದೆ. ಅದನ್ನು ಇಲ್ಲೇ ಲೋಕಲ್ಲಾಗೆ ಮಾರಾಟ ಮಾಡ್ತೀನಿ. ಮತ್ತು ಸುತ್ತ ಬಾರ್ಡ್ರಿಗೆ ಭಾಗ್ಯ ನುಗ್ಗೆ ಅಂಥೇಳಿ ಬಾಗಲಕೋಟೆಯಿಂದ ನಮ್ಮ ಡಾಕ್ಟ್ರು ವೆಂಕಣ್ಣವ್ರು ಕಳಿಸಿದ್ರು ಅಲ್ಲಿಂದ. ಅದನ್ನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಸುತ್ತ ಒಂದು ನೂರೈವತ್ತು ಭಾಗ್ಯ ನುಗ್ಗೆ ಇದೆ. ಮ ಮ ಸುತ್ತ ಹುಲ್ಲು ಇವೆಲ್ಲ ಇರೋದ್ರಿಂದ ನಾವು ಲೋಕಲ್ಲಾಗೆ ಮೀನಿಗೆ ಮೇವಿಗೆ ಅನುಕೂಲ ಆಗಲಿ ಅಂತ ಇವೆಲ್ಲ ಹಾಕಿದ್ದೀನಿ. ಇದೊಂದು ಒಳ್ಳೆಯ ಇದು ಬ ರೈತರಿಗೆ ಒಂದು ಸಾಮಾನ್ಯವಾಗಿ ಮಾಡಿಕೊಂಡ್ರೆ ಅಂಥೇಳಿ ಹೇಳ್ತೀನಿ. ಮೊನ್ನೆ ನಮ್ಮ ಮೀನುಗಾರಿಕೆ ಇಲಾಖೆಯವರೆಲ್ಲ ಬಂದು ನೋಡಿದ್ರು. ಅವರು ಹೇಳಿದ್ರು, ನಿಮ್ಗೇನಾದ್ರು ಒಂದು ನಾವು ಸಹಾಯ ಮಾಡ್ತೀವಿ ಅಂತೇಳಿ ಹೋಗಿದ್ದಾರೆ. ಇನ್ನೂ ಅವ್ರನ್ನ ನಾನೇನು ಅದನ್ನೇನು ಬ ಅವಲಂಬಿಸ್ಕೊಳ್ಳಿಲ್ಲ. ಆದ್ರೆ ನಾನು ಸ್ವಂತವಾಗಿ ಮಾಡ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ.
ಈಗ ನಮ್ಮ ಸ್ಥಳೀಯವಾದ ನುಗ್ಗೆಗೂ ಈ ನುಗ್ಗೆಗೂ ಏನು ವ್ಯತ್ಯಾಸ?
ಸರ್, ಈ ನುಗ್ಗೆ ಯಾ ನೋಡಿ, ಒಂದು ವರ್ಷಕ್ಕೆ ಹೂವು ಬರ್ತದೆ, ಚ ಕಾಯಿನೂ ಬೇಗ ಬ ಬರ್ತದೆ.
ಹಾಂ
ಅದರಿಂದ ಮಾರಾಟಕ್ಕೆ ಸುಲಭವಾಗ್ತದೆ ಸರ್.
ಹ್ಞೂ ಹ್ಞೂ
ಅದರಿಂದ ನಾವು ಭಾಗ್ಯ ನುಗ್ಗೆಗೆ ತುಂಬ ಬೇಡಿಕೆ ಇದೆ.
ನಮ್ಮ ಸ್ಥಳೀಯ ನುಗ್ಗೆಗೂ ಇದಕ್ಕೂ ಏನು ವ್ಯತ್ಯಾಸ ಏನಂದ್ರಿ?
ಅದು ಬ ಜಾಸ್ತಿ ಬೆಳೀತದೆ, ಕಾಯಿ ಬಿಡೋದು ಕಮ್ಮಿ. ಇದು ಕಾಯಿ ಜಾಸ್ತಿ ಬರ್ತದೆ, ಸೊಪ್ಪು ತಿನ್ನೋದಕ್ಕೆ ಚೆನ್ನಾಗಿದೆ.
ಹಾಂ ಹಾಂ
ಇದು ಎರಡೂ ಭಾಳ ಚೆನ್ನಾಗಿದೆ, ಸೊಪ್ಪು ಎರಡೂ ಉಪಯೋಗ ಆಗ್ತದೆ.
ಓಹೋ, ಕಾಯಿ ಮತ್ತು ಸೊಪ್ಪು ಎರಡು ತುಂಬ ಚೆನ್ನಾಗಿರುತ್ತೆ. ಹಾಂ
ಅದರಿಂದ ಇಲ್ಲಿ ಒಂದು ನೂರ ಐವತ್ತು ನೂರ ಅರವತ್ತು ಗಿಡ ಇದೆ.
ಹ್ಞೂ.
ಸ್ವಲ್ಪ ನೀರು ಕಮ್ಮಿ ಇರೋದ್ರಿಂದ ಹಂಗೆ ಕಾಣ್ತದೆ. ಮುಂದಿನ ದಿನದಲ್ಲಿ ನೀರು ಮಾಡಿಕೊಂಡು ಇವಕ್ಕೆಲ್ಲ ಡೆವಲಪ್ಮೆಂಟ್ ಮಾಡಿಕೊಂಡ್ರೆ ಈ ಸೊಬ ಇದನ್ನೇ ನಾವು ಜಾಸ್ತಿ ನುಗ್ಗೆ ಸೊಪ್ಪನ್ನೇ ಮಾಡಬೇಕು ಅಂತೇಳಿ ಮುಂದಿನ ಯೋಜನೆ ಇದೆ. ಮಾಡಿ ಮಾಡೋಣ ಅಂತ ಇದ್ದೀನಿ, ನೋಡೋಣ ಮುಂದಕ್ಕೆ.
ನಮಸ್ತೆ, ನನ್ನ ಹೆಸರು ಗುಳಗನಹಳ್ಳಿ ಭೈರಣ್ಣ ಅಂತ ಪ್ರಚಾರದಲ್ಲಿರೋದು. ನಾನು ಸಂತೆಕೋಡಿಹಳ್ಳಿ ಹೋಬಳಿ ಗುಳಗನಹಳ್ಳಿ ಗ್ರಾಮದಲ್ಲಿ ವಾಸ ಇದ್ದೇನೆ.
ತಾಲೂಕು ಪಂಚಾಯತಿ ಮೆಂಬರಾಗೂ ಕೂಡ ಐದು ವರ್ಷ ಸೇವೆ ಸಲ್ಲಿಸಿದ್ದೀನಿ. ಈಗ ನನಗೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ತಮ್ಮಣ್ಣಗೌಡರು ನನಗೆ ಪರಿಚಯ ಆದರು. ಅವ್ರ ಪರಿಚಯ ಆದಂಥ ಸಂದರ್ಭದಲ್ಲಿ ಪ್ರಗತಿಪರ ರೈತರು ಆಗಬೇಕಪ್ಪ, ನಾವು ಕ ಆರ್ಡಿನರಿ ವ್ಯವಸಾಯ ಮಾಡಿದ್ರೆ ಏನೂ ಗಿಟ್ಟೋದಿಲ್ಲ ಅಂಥೇಳಿ ಹೆಬ್ಬಾಳ್ಗೆ ಎಲ್ಲ ಕರ್ಕೊಂಡೋಗಿ ಹರಿಯಾಣ ಹರಿಯಾಣ ಆ ಸ್ಟೇಟ್ ಹಿಸ್ಸಾರಲ್ಲಿ ಕುರಿ ಮತ್ತು ಮೇಕೆ ಫಾರಮ್ಗೆಲ್ಲ ಕರ್ಕೊಂಡೋಗಿ ನಮಗೆಲ್ಲ ತೋರಿಸಿ, ರೈತ ಬದುಕಬೇಕಾಗಿದ್ದರೆ ಒಂದೇ ಒಂದು ಇದು ಹಿಡಿದ್ರೆ ಯಾವುದೂ ಆಗೋದಿಲ್ಲ. ಕುರಿ ಸಾಕಾಣಿಕೆಯಲ್ಲಿ ಮ ಕುರಿ ಮತ್ತು ಉಣ್ಣೆ ಸಾಕಾಣಿಕೆಯಲ್ಲಿ ಆದಾಯ ಇದೆ, ಮತ್ತು ವ್ಯವಸಾಯದಲ್ಲೂ ಕೂಡ ಪ್ರತಿಯೊಂದರಲ್ಲೂ ಆದಾಯ ಇದೆ ಅಂತೆಲ್ಲ ಹೇಳಿ ನಮಗೆ ಗೈಡ್ಲೈನ್ ಮ ಕೊಟ್ಟರು. ಆ ಒಂದು ಸಂದರ್ಭದಲ್ಲಿ ಅವರ ಸ್ನೇಹಿತರ ಮುಖಾಂತರ ನಮಗೆ ರೇಗನ್ ಅನ್ನೋರು ನಮ್ಮ ತಮ್ಮಣ್ಣಗೌಡರ ಸ್ನೇಹಿತರು, ಅವರು ಅವ್ರ ಮುಖಾಂತರ ನಾನು ನಂದು ಸ್ವಂತ ಜಮೀನು, ನಾನು ಒಬ್ಬ ಸಣ್ಣ ರೈತ, ನಂದು ಒಂದು ನಾಲ್ಕು ಎಕರೆ ಜಮೀನಿದೆ. ಆ ಆ ಜಮೀನಿನಲ್ಲಿ ಒಂದು ಎಕರೆ ಪ್ರದೇಶದಲ್ಲಿ ನುಗ್ಗೆ ಬೆಳೆದು ನುಗ್ಗೆ ಸೊಪ್ಪು ಮೆಡಿಸನ್ಗೆ ಹೋಗ್ತದೆ, ನೀವು ಆರ್ಡಿನರಿ ನುಗ್ಗೆ ಬೆಳೆದ್ರು ಏನೂ ಪ್ರಯೋಜನ ಆಗೋದಿಲ್ಲ, ನಿಮಗೆ ವರ್ಕೌಟ್ ಆಗೋಲ್ಲ ಅಂತ ಹೇಳಿ ನಮಗೆಲ್ಲ ಗೈಡ್ಲೈನ್ ಕೊಟ್ಟರು ಕೊಟ್ಟಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಒಂದು ಎಕರೆ ಪ್ರದೇಶದಲ್ಲಿ ಬರೀ ನುಗ್ಗೆ ಬೆಳೆದು ಅದನ್ನು ನುಗ್ಗೆ ಸೊಪ್ಪನ್ನ ಮೆಡಿಸನ್ಗೆ ಕಳಿಸೋ ಕಳಿಸಿ ಅದರಿಂದ ಏನೋ ಸುಮಾರು ಹಣ ಸಂಪಾದನೆ ಮಾಡಿ ಜೀವನೋಪಾಯಕ್ಕೊಂದು ಮಾರ್ಗದರ್ಶನ ಆಗಲಿ ಅಂತ ಹೇಳಿ ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ನಮ್ಮ ಆ ತಮ್ಮಣ್ಣಗೌಡ್ರ ಮುಖಾಂತರ ನಾವೆಲ್ಲ ಪ್ರೇರಣೆ ಆಗಿದ್ದೀವಿ ಸರ್. ನಮಸ್ತೆ ಸರ್.